ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋನ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬ ದಿನವೇ ಆಗಿತ್ತು ಅಂತಲೇ ಹೇಳ್ಬೋದು. ಮನಿ ಸೇವಿಂಗ್ ಟಿಪ್ಸ್ನ ಹಾಕಿ ಒಂದು 3-4 ದಿನದ ಮೇಲಾಯಿತು. ಸೊ ಇವತ್ತು ಹಾಕ್ತಾಯಿದ್ದೀನಿ. ತುಂಬ ಉಪಯುಕ್ತ ಆಗುತ್ತೆ, ನಿಮ್ಮೆಲ್ಲರಿಗೂ ಕೂಡ ಉಪಯೋಗ ಆಗುವಂತಹ ಒಂದು ಟಿಪ್ನ ನಾನು ನಿಮ್ಮ ಮುಂದೆ ತಂದಿದ್ದೀನಿ. ಏನಪ್ಪ ಅಂತ ಅಂದರೆ, ಹಣವನ್ನು ನಾನು ಇಷ್ಟು ದಿನ ಹೇಗೆ ಉಳಿಸೋದಾಗಿರ್ಬೋದು ಅಥವಾ ಏನಕ್ಕೆ ಇನ್ವೆಸ್ಟ್ ಮಾಡೋದಾಗಿರ್ಬೋದು ಅಂತ ಹೇಳಿದ್ದೆ ಅಲ್ವಾ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಹಣವನ್ನು ಉಳಿಸುವಂತಹ ರೀತಿ, ಇನ್ನೊಂದು ರೀತಿ ಹೇಗೆ ಅನ್ನೋದನ್ನ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನು ಯಾರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಒಂದು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಲೈಕ್ ಮಾಡ್ತಾ ಶೇರ್ ಮಾಡ್ತಾ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ನಾನು ಎಷ್ಟೋ ಜನ ಹೆಣ್ಮಕ್ಳನ್ನ ನೋಡಿರ್ತೀನಿ, ತೊಗೊಂಡೋಗಿ ಬ್ಯಾಂಕಿಗೆ ಹಾಕೋಕ್ಕೆ, ಡೆಪಾಸಿಟ್ ಮಾಡೋಕ್ಕೆ ಆಗಲ್ಲ, ಅಥವಾ ಮನೆಯಲ್ಲಿ ಇಡೋದು ಕೂಡ ಸೇಫ್ ಅಲ್ಲ. ಸೊ ಇಂಥ ಟೈಮ್ನಲ್ಲಿ ನಾವು ಏನು ಮಾಡ್ಬೋದು ಹಣವನ್ನು? ಹಾಗೆ ಇನ್ನು ಕೆಲವ್ರನ್ನ ನೋಡಿದ್ದೀನಿ, ಬೇರೆ ಕಡೆ ಎಲ್ಲರೂ ತಾಯಿ ಮನೆ ಹತ್ರನೋ ಅಥವಾ ಫ್ರೆಂಡ್ಸ್ಗಳ ಹತ್ರನೋ ಇಟ್ಕೊಂಡಿರಿ, ನಾನು ಕೇಳಿದಾಗ ಕೊಡಿ ಅನ್ನೋದಾಗಿರ್ಬೋದು. ಈ ರೀತಿಯಾದಂತಹ ಹಲವಾರು ವ್ಯವಹಾರಗಳು ಆಗ್ತಾ ಬಂದಿದೆ ನಾನು ಅಬ್ಸರ್ವ್ ಮಾಡಿರೋ ಥರ. ಸೊ ಇದು ಬೇಡ. ಇದು ಯಾಕೆ ಬೇಡ ಅಂತಂದರೆ, ದುಡ್ಡು ಅಂದರೆ ಯಾರು ಎಂಥವರಾದರೂ ಹೇಗೆ ಬೇಕಾದರೂ ಚೇಂಜ್ ಆಗಿಬಿಡ್ತಾರೆ ಅಲ್ವಾ. ಸೊ ಅದೇ ರೀತಿಯಾಗಿ ದುಡ್ಡನ್ನು ಕೊಟ್ಟು ಕಳ್ಕೊಂಡಿರೋರು ತುಂಬ ಜನ ಇದ್ದಾರೆ. ಇವಾಗ ಪಾಪ ಇಟ್ಕೊಂಡಿರ್ತಾರೆ, ನನಗೆ ಆ ಕಷ್ಟಕ್ಕಾದಾಗ ಕೊಡ್ತಾರೆ ಅಂತ ಅಂದ್ಬಿಟ್ಟು ನಾವೇನು ಮಾಡ್ತೀವಿ, ಕೊಟ್ಟಿರ್ತೀವಿ ಅಲ್ವಾ. ಈಗ ನಮ್ಮ ಹತ್ರ ಇಟ್ಕೊಳ್ಳೋಕ್ಕೆ ಆಗಲ್ಲ, ಅಕೌಂಟ್ ವರ್ಕ್ ಆಗ್ತಿರಲ್ಲ, ಕೈಯಲ್ಲಿ ದುಡ್ಡಿದ್ರೆ ನಿಲ್ಲಲ್ಲ ಅನ್ನುವಂತಹ ಕಾರಣಕ್ಕೆ ನಾವೇನು ಮಾಡ್ತೀವಿ, ಒಬ್ಬ ಫ್ರೆಂಡ್ಗೆ ನಾವು ಕೊಟ್ಟಿರ್ತೀವಿ. ಸೊ ಆ ಫ್ರೆಂಡ್ ಏನು ಮಾಡ್ತಾರೆ, ಪರ್ಸ್ನಲ್ ಯೂಸ್ಗೆ ಯೂಸ್ ಮಾಡಿಬಿಡ್ತಾರೆ. ಸೊ ಓಕೆ, ಯೂಸ್ ಮಾಡಿರೋ ತಕ್ಕನಾಗೆ ಅವರು ಕೇಳಿದಾಗ ಕೊಡುವಂತಹ ಶಕ್ತಿ ಇರಬೇಕು ಆ ಫ್ರೆಂಡಿಗೂ ಕೂಡ. ಸೊ ಕಷ್ಟ ಕಾಲದಲ್ಲಿ ಅವ್ರ ದುಡ್ಡು ನಾವು ಉಪಯೋಗಿಸ್ಕೊಂಡಿದ್ದೀವಿ, ಕೊಡೋಣ ಅನ್ನುವಂತಹ ಮನಸ್ಸು ಅವ್ರಿಗೂ ಕೂಡ ಇರಬೇಕು. ಈ ರೀತಿಯಾದಂತಹ ಮನಸ್ಸು ಅವ್ರಿಗಿಲ್ಲ ಅಂತ ಅಂದರೆ ನಾವು ಅಷ್ಟು ಶ್ರಮಪಟ್ಟು ನಾವು ಕೂಡಿಟ್ಟಂತಹ ದುಡ್ಡು ಅವರು ಒಂದೇ ಕ್ಷಣದಲ್ಲಿ ಏನಪ್ಪ ಹುಣಸೆ ಹುಳಿ ಕಿವುಚ್ದಂಗೆ ಆಗುತ್ತಲ್ಲ ಸಮುದ್ರದಲ್ಲಿ, ಆ ರೀತಿ ಆಗೋಗ್ಬಿಡುತ್ತೆ. ಸೊ ನೀವು ಕಷ್ಟಪಟ್ಟು ಕೂಡಿಟ್ಟಂತಹ ಹಣವನ್ನು ನೀವೇ ಒಂದು ಸೇಫ್ ಆದಂತಹ ಜಾಗದಲ್ಲಿ ಇಡಬೇಕು. ಮನೆಯ ಹತ್ತಿರದ ಯಾವುದಾದ್ರೂ ಒಂದು ಬ್ಯಾಂಕ್ನಲ್ಲಿ ನೀವು ಒಂದು ಅಕೌಂಟನ್ನು ಓಪನ್ ಮಾಡಬೇಕು. ಇಲ್ಲ ಅಂತಂದರೆ ಮನೆಯಲ್ಲಿ ಒಂದು ಸೀಕ್ರೆಟ್ ಜಾಗಗಳು, ಹೆಣ್ಮಕ್ಳಿಗೇನು ಹಲವಾರು ಸೀಕ್ರೆಟ್ ಜಾಗಗಳಿದ್ದಾವೆ. ಅಡಿಗೆ ಮನೆಯ ಡಬ್ಬಗಳಲ್ಲಾಗಿರ್ಬೋದು ಅಥವಾ ಸೀರೆಯ ಸಂದುಗಳಲ್ಲಿ, ಅದರಲ್ಲೆಲ್ಲ ಕೂಡಿಸಿಟ್ಟು ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ಸೊ ಅದೇ ರೀತಿಯಾದಂತಹ ನಿಮಗೆ ನೆನಪಿರುವಂತಹ ಯಾವುದಾದ್ರೂ ಒಂದು ಜಾಗವನ್ನು ಮಾಡಿ ಇಟ್ಕೋಬೇಕು. ಆದರೆ ಅದು ಬೇರೆಯವ್ರಿಗೆ ಗೊತ್ತಾಗಬಾರ್ದು. ಅಂಥ ಜಾಗನ ಮಾಡಿಕೊಂಡು ನೀವು ಸೇಫ್ ಮಾಡಿಕೊಂಡು ಸೇವ್ ಮಾಡಿ ಅಂತಲೇ ಹೇಳ್ಬೋದು. ಯಾಕೆ ಈ ಒಂದು ವಿಡಿಯೋನ ನಾನು ಮಾಡ್ತಾಯಿದ್ದೀನಿ ಅಂತಂದರೆ, ನನಗೆ ಒಂದು ಎಕ್ಸ್ಪೀರಿಯನ್ಸ್ ಆಗಿದ್ದ ಒಂದು ಕಾರಣದಿಂದ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ನಾನು ಒಬ್ಬ ಫ್ರೆಂಡಿಗೆ ಒಂದು 10,000 5,000 ಇಟ್ಕೊಂಡಿರು, ಎಮರ್ಜೆನ್ಸಿಗೆ ಬೇಕಾಗುತ್ತೆ ಕೇಳಿದಾಗ ಕೊಡು ಅಂತ ಅಂದ್ಬಿಟ್ಟು ಕೊಟ್ಟಿದ್ದೆ. ಸೊ ಅವ್ರು ಏನು ಮಾಡಿಬಿಟ್ಟಿದ್ದಾರೆ, ಪರ್ಸ್ನಲ್ ಯೂಸ್ಗೆ ಮಾಡಿಬಿಟ್ಟಿದ್ದಾರೆ. ಕೇಳಿದಾಗ ನನ್ನ ಹತ್ರ ಇವಾಗ ಸದ್ಯಕ್ಕಿಲ್ಲ, ನನಗೆ ಸಿಕ್ಕಿದಾಗ ಕೊಡ್ತೀನಿ ಹೋಗು ಅಂತ ಅಂದರು. ಸೊ ಆವಾಗ ನನ್ನ ಮನಸ್ಸಿಗೂ ಕೂಡ ಬೇಜಾರಾಯಿತು, ಎಷ್ಟು ಕಷ್ಟಪಟ್ಟು ಕೂಡಿಟ್ಟಂತಹ ಹಣವನ್ನು ನಾನು ಈ ರೀತಿಯಾಗಿ ಬೇರೆ ಯಾರೋ, ಈಗ ಹೆತ್ತವರಾಗಿರ್ಬೋದು ಅಥವಾ ಒಡ ಹುಟ್ಟಿದವರಾಗಿರ್ಬೋದು, ಅವ್ರಿಗೆ ಕೊಟ್ಟಿದ್ರೆ ಏನೋ ಒಂಥರ ಜೊತೆಗೆ ಬೆಳೆದಿದ್ದಾರೆ ಅಥವಾ ಕಷ್ಟಕ್ಕಾಗಿದ್ದಾರೆ ಅನ್ಬೋದು. ಯಾರೋ ಮೂರನೇ ವ್ಯಕ್ತಿಗಳ ಕೈಲಿ ಕೊಟ್ಟು ನಾವು ಕಳ್ಕೊಳ್ಳೋದಿದೆಯಲ್ಲ, ಅದು ತುಂಬ ಬೇಜಾರನ್ನು ತರಿಸುವಂತಹ ಒಂದು ಸಂಗತಿ ಅಂತಲೇ ಹೇಳ್ಬೋದು. ಸೊ ನೀವು ಕೂಡ ಅಷ್ಟೇ ಬೇರೆಯವ್ರ ಹತ್ರ ದುಡ್ಡು ಕೊಟ್ಟು ಸೇವ್ ಮಾಡಿ ಇಟ್ಕೊಂಡಿರಿ, ಅದೆಲ್ಲ ಬೇಡ. ಸೊ ನಿಮ್ಮ ಎಚ್ಚರಿಕೆಯಲ್ಲೇ ನೀವಿದ್ದು ಹಣವನ್ನು ಕೂಡಿಡೋದನ್ನ ನೀವು ಹೇಗೆ ಸೇವ್ ಮಾಡ್ಕೊಂಡು ಹೋಗ್ತೀರಾ ಅನ್ನೋದು ನಿಮಗೆ ಬಿಟ್ಟಿದ್ದು ಅಂತ ಹೇಳ್ತಾ ಇವತ್ತಿನ ಈ ಒಂದು ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಹಾಗೆ ನೀವಿನ್ನ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. Thank you so much.